ಮದಿಪೆ ಮಾಣಿಕ್ಯ ಮಾಯನೆ ವಜ್ರ. ಇತ್ತೀಚೆಗೆ ಒಂಜಿ ಹಿರಿಯರಡ ಪಾತಿರ್ನಗ ಆರ್ ಪಂಡೇರಿ ನಮ್ಮ ದೈವಾರಾಧನೆ ಜೋಕುಲು ಗೊಬ್ಬುದಕ್ಕಿನ ಗೊಬ್ಬುದ ಲೆಕ್ಕ ಆತಂಡು ಇಂದು. ಅಂಡ ಈ ಸರಿಕಟ್ಟದ ಮೀಸೆ ಬರಂದಿನ ಅರ್ಧಂಬರ್ಧ ತಿರಿದಿನ ಜವನಿಯರು ದೈವೊಲೆಗ್ ಮದಿಪುನ ತೂನಗ ನಂಗೆ ಎನ್ನುಂಡು ಜೋಕುಲು ಗೊಬ್ಬುದಕ್ಕಿನ ಗೊಬ್ಬುದಲಕ ಆತುಜಿ, ಜೋಕುಲು ಗೊಬ್ಬುನ ಮೈದಾನದಲಕ ಆತನ ದೈವದ ಕಲಾ ಅಂದು. ಕಾರಣ ಯೂಟ್ಯೂಬ್ ತೂತು ಬಾಯ್ಪಾಟ ಮಲ್ತದು ಮದಿಪುನ, ನಿಮಿಷ ಗಟ್ಲೆ ದೈವದ ಕತೆ ಪನ್ಪುನ, ಮದಿಪು ಪನ್ಪುನವು ದೈವನು ಮಾನವನು. ಅಂಡ ದೈವನುಡು ಕೊರ್ಪುನ ಧಾಟಿಡು ಯಕ್ಷಗಾನದ ಧಾಟಿಡು ಮದಿಪುನು ಉಂದೆ ಅಗತ್ಯ ಉಂಡೆ. ಅತ್ ನಿಜವಾದ್ಲ ಮುಕ್ಲೆಗ್ ದೈವದ ಕಣ್ಣ ಸನ್ನೆ ಕೈತ ಭಾಷೆ ನಿಜವಾದ್ಲ ಅರ್ಥ ಆಪುನ ಅಂದ. ನನಲ ಪರಶುರಾಮ ಸೃಷ್ಟಿ ಪರಶುರಾಮ ಸೃಷ್ಟಿಂದೇ ಪನೊಂದು ತಿರ್ಗೊಂದುಲ್ಲೇರಿ ನಮನ್ನು ಬರೆತಿನ ಬೆಮ್ಮೆರ್ನ ನೆಂಪೆ ಇಜ್ಜಿ ಮೊಕ್ಲೆಗ್. ಕುಡಮೊಕ್ಲೆಗೊರಿ ಕೆಮರಾಮ್ಯಾನ್ ಅವನ ಎಡಿಟ್ ಮಲ್ಪೆರ ನನೋರಿ ಈ ವಿಡಿಯೋಗ್ರಾಫಿದ ಶೋಕಿಪ್ಪುನಕ್ಲೆ ಲೆಪ್ಪು ದುಂಬು ಹೊರ ನಮನೆ ಆಲೋಚನೆ ಮಲ್ಪುಡು. ಈ ಆಂಕರಿಂಗ್ ಮಲ್ಪುನಕುಲು ಮದಿಪುನ ಖಂಡಿತ ತಪ್ಪತ್ತ ಅಂಟ ದೈವಗೂ ಮದಿಪುನ ಕೆಲವು ವಿಚಾರಗಳನ್ನು ಬಾಕಿದ ವೇದಿಕೆ ಪನ್ಪುನು ಸರಿಯಾ ಪನ್ಪುನವೆನ್ ನಮವರ ವಿಚಾರ ಮಲ್ಪುಡು. ದೈವ ನುಡಿಗೋರ್ಪುನೆಕ್ಕು ಪೂರ ಸರಿ ಸರಿ ಪನೊಂದು ಕುಡ ಕುಡ ದೈವಲೆನು ನಂಬ ಒಂದು ಬರ್ಪುನೆಕ್ಕು ಒಂಜಿಲೆಕ್ಕುಡು ಮೊಕುಲ ಕಾರಣ ಆತೆ. ದೈವದ ನುಡಿಕ್ ನಮ್ಮ ಹಿರಿಯ ನಮ್ಮ ಹಿರಿಯಕುಲು ಪ್ರತ್ಯುತ್ತರನ್ನು ಕೊರೊಂದಿತ್ತಿರು. ಮುಲ್ಪವು ದಾಲಜ್ಜಿ ಘನಸ್ತಿಕ ನಮ್ಮ ಹಿರಿಯ ಕಲ್ಡ ಇತ್ತಂಡೆ. ಲೆಕ್ಕೆಸಿರಿಗ್ ರಕ್ತೇಶ್ವರಿನ ಕತೆ, ಜುಮಾದಿಗ್ ಧೂಮಾವತಿನ ಕತೆ, ಪಿಲ್ಚಂಡಿಗ್ ಚಾಮುಂಡಿನ ಕತೆ, ಪಂಜುರ್ಲಿಗ್ ವರಾಹ ರೂಪದ ಕತೆ, ಚಾವುಂಡಿಗ್ ಮೈಸೂರ್ದ ಚಾಮುಂಡಿನ ಕತೆ, ದೈವಲನ ಮಾತ ದೇವರನ ಸೇವಕಿರ್ಲಕ ಮದಿಪುನ ವಿಚಾರ ಭಾರಿ ಬೇಜಾರ್ದ ಸಂಗತಿ. ನಮ್ಮ ಇಲ್ಲದ ಹಿರಿಯಾರು ಸ್ವಾಮಿ ಸತ್ತುಲ ಪಂಡದ ಒಂಜಿ ಪುಂಡಿ ಕೇಪುಳದ ಕಿಂಡ ದೈವ ಪದಿನಾಜಿ ಕಲೆ ಪತಿವಾಸ ಆಪುನ ಅಂಡ ಈ ಜವನೇರ್ನ ಕತೆ ತಗತ್ಯ ಉಂಡ. ಮದಿಪು ನೆಟ್ಟು ಇನಿಮುಟ್ಟ ಒಂಜೇ ಒಂಜಿ ವಿಡಿಯೋ ಮಲ್ಪಂದಿನ ಶ್ರೇಷ್ಠ ಮಧ್ಯಸ್ಥರು ನಮ್ಮ ನಡುವೆ ಉಲ್ಲೇರಿ ಅಗಲಗೆ ತರೆ ತಗ್ಗಾಕ. ಕುದುರೆ ತಿರ್ಗುನು ಕಡಿವಾಣದ ಬಲೊಟ್ಟು, ಆನೆ ತಿರ್ಗುನು ಅಂಕುಶದ ಬಲೊಟ್ಟು, ಮಾಯ ತಿರ್ಗುನು ಯಜಮಾನೆ ಸತ್ತುಗುತ್ತುದ ಮದಿಪ್ಪುದ ಬಲೊಟ್ಟು. ಸತ್ಯ ಬರೆನಗ ಒಂಜಿ ವರ್ಗದಕ್ಲಿಗೆ ಬೇಜಾರಾವು ಅಂಡ ಸತ್ಯದ ಆರಾಧನೆ ಸತ್ಯುಡೆ ಉಪ್ಪಡು ಪನ್ಪುನ ಎಲ್ಲಿಯ ಆಸೆ.